ನನ್ನ ಬೈಕ್ ಇದ್ದಂಗೆ ಇದ್ದಂಗೆ ಆಗ್ತದೆ.
ನಿನ್ನ ಬೈಕಿಗೆ ಹೆಂಗೆ ಪೆಟ್ರೋಲ್ ಹಾಕ್ತೀವಿ ಹಂಗೆ ಇದಕ್ಕೂ.
ಅದು ಚಲೋ ಮಾಡೋಕಿನ ಮೊದಲು ಒಂದು ಕಪ್ ಹೆಂಗೆ ಅದಕ್ಕೆ ಚಲೋ ಮಾಡಿ ಆದ್ಮ್ಯಾಗ
ಯಾವ್ದದ ಗಾಡಿ? ರಾಯಲ್ ಎನ್ಫೀಲ್ಡ್,
ಬ್ಯಾಟ್ರಿ ಇಷ್ಟಕ್ಕೆ ಆಗಲೇ ಅರ್ಧ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಬ್ಯಾಟ್ರಿ ಖಾಲಿ ಆಯಿತು. ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ. ಅದಕ್ಕೆ ನಮ್ಮ ಹುಡುಗ ಏನಂದ ಗೊತ್ತಾ, ನನ್ನ ಗಾಡಿ ತರೋಣ, ಇದು ಹಾಕಿದ ತಕ್ಷಣ ಸ್ಟಾರ್ಟ್ ಆಗ್ಬಿಡುತ್ತೆ ಕೌಂಟು ಅಂದ.
ರಾಯಲ್ ಎನ್ಫೀಲ್ಡ್
ರಾಯಲ್ ಎನ್ಫೀಲ್ಡು ಅಣ್ಣಿಂದು ಅಣ್ಣನ ಗಾಡಿ.
ಮಷೀನ್, ಹಳೆ ಮಷೀನ್.
Hi guys, welcome back to my channel. ಹಾಗೆ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಬಂದಿದ್ದೇನೆ.
ಹಣ ಬಂದ, ಹಣ ಬಂದ, ಹಣ ಬಂದ.
ಬೆಲೇಟೆಡ್ ದೀಪಾವಳಿ ವಿಶಸ್ಸು. ಮೊನ್ನೆ ನಮಗೆ ದೀಪಾವಳಿಲಿ ಸಿಕ್ಕಾಪಟ್ಟೆ ಕೆಲಸ ಇರೋದ್ರಿಂದ ಯಾವ ಲಾಗು ಮಾಡಿ ಹಾಕೋಕ್ಕಾಗಿಲ್ಲ. ದೀಪಾವಳಿಲಿ ಸಿಕ್ಕಾಪಟ್ಟೆ ಕೆಲಸ ಇರೋದ್ರಿಂದ ಯಾವ ಲಾಗು ಮಾಡಿ ಹಾಕೋಕ್ಕಾಗಿಲ್ಲ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಸೊ ಅದಕ್ಕೆ ಬಿಲೇಟೆಡ್ ವಿಶಸ್ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ನಾನು ನಿಮಗೆ ವೆಲ್ಕಮನ್ನು ಹೇಳ್ತಾ ಇದ್ದೀನಿ. ಬನ್ನಿ, ಇವತ್ತು ನಾವು ನಿಮಗೆ ತೋರ್ಸೋಕೆ ಹೊರಟಿರೋದು ಏನು ಅಂತಂದರೆ,
ಹಾ, ಹೇಳ್ರಪ್ಪ.
ನಾನೀಗ ಪ್ರೆಸೆಂಟ್ ನನ್ನ ನೇಟಿವಲ್ಲಿದ್ದೀನಿ. ನನ್ನ ನೇಟಿವ್ ಬಂದು ಬಾಗಲಕೋಟೆ ಹತ್ರ ಶಿರೂರ್ ಅಂತ. ನಿಮಗೆ ಹಳೆ ಲಾಗಲ್ಲಿ ನಾನು ಹೇಳಿದ್ದೆ ನನ್ನ ನೇಟಿವ್ ಬಾಗಲಕೋಟೆ ಅಂತ. ನಾನು ಯಾಕೆ ಇಲ್ಲಿ ಇದ್ದಿದ್ದೆ, ಶಿವಮೊಗ್ಗದಲ್ಲಿದ್ದೆ ಅಂತಲೂ ಹೇಳಿದ್ದೆ. ಸೊ ಈಗ ನನ್ನ ನೇಟಿವಲ್ಲಿ ಇದ್ದೀನಿ. ಹಬ್ಬಕ್ಕೋಸ್ಕರ ಅಂತ ಬಂದಿದ್ದೆ ನಾನು. ಹಬ್ಬ ಎಲ್ಲ ಚೆನ್ನಾಗಿ ಮಾಡಿದ್ವಿ, ನೀವೆಲ್ಲ ಚೆನ್ನಾಗಿ ಮಾಡಿರ್ತೀರ ಅಂತ ಅಂದ್ಕೊಂಡು. ಸೊ ಇವತ್ತು ಏನು ಮಾಡೋಕೆ ಹೊರಟಿದ್ದೀನಿ ಈ ಲಾಗಲ್ಲಿ ಅಂತಂದರೆ, ಈ ಲಾಗಲ್ಲಿ ನಿಮಗೆ ನಮ್ಮ ನೇಟಿವಿನಲ್ಲಿ ಇರತಕ್ಕಂಥ ಒಂದು ಗುಡ್ಡ ಇದೆ. ಒಂದು ಗುಡ್ಡದ ಮೇಲೆ ಒಂದು ಮಾರುತೇಶ್ವರದ ಅಂತ ಒಂದು ಟೆಂಪಲ್ ಇದೆ. ಸೊ ಆ ಟೆಂಪಲಲ್ಲಿ ಏನಿದೆ ಅಂತ ತೋರಿಸ್ತೀನಿ. ಇಲ್ಲೊಂದಿಬ್ಬರು ನಮ್ಮ ಫ್ರೆಂಡ್ಸ್ ಇದ್ದಾರೆ, ಅವ್ರು ನಿಮಗೆ ಜಾಯ್ನ್ ಆಗ್ತಾರೆ ಈಗ. ಸೊ ಆಲ್ರೆಡಿ ಬಂದು ವೆಯ್ಟ್ ಮಾಡ್ತಾ ಇದ್ದಾರೆ. ಹಾಯ್ ಮಗ, ಚೆನ್ನಾಗಿದ್ದೀರಾ? ಹಾಂ, ನಾವು ಚೆನ್ನಾಗಿದ್ದೀವಿ. ಇವನು ನನಗೆ ಅಲ್ಲೇ ಜಾಯ್ನ್ ಆದ. ಇವನು ಯಾರಂತ ಆಮೇಲೆ ತೋರಿಸ್ತೀನಿ, ನಾನು ಹಿಂದ್ಗಡೆ ಹೋಗಿ ಕೂತ್ಕೊಂಡಿದ್ದಾನೆ. ಈಗ ಇದು ಬಂದ್ಬಿಟ್ಟು ಈ ಕಡೆಗೆ ಬಾದಾಮಿ ಹಾಗೆ ಇಳಕಲ್ ಕಡೆಗೆ ಹೋಗೋ ರೋಡ್ ಇದು. ಈ ಕಡೆಗೆ ಬಂದ್ಬಿಟ್ಟು ಬಾಗಲಕೋಟೆಗೆ ಹೋಗೋ ರೋಡು. ಈ ರೋಡಲ್ಲಿ ಈ ಬ್ರಿಡ್ಜ್ ನೋಡ್ಕೊಳ್ಳಿ. ಈ ಬ್ರಿಡ್ಜ್ ಹತ್ರನೇ ನಿಮಗೆ ಟರ್ನ್ ತಗೋಬೇಕು ನೀವು ಆ ಲೊಕೇಶನಿಗೆ ಹೋಗ್ಬೇಕು ಅಂದರೆ. ಸೊ ಗಾಡಿಗಳು ಸಿಕ್ಕಾಪಟ್ಟೆ ಇದ್ದಾವೆ. ಆಮೇಲೆ ನಾನು ಇವತ್ತು ಬಂದಿರೋದು ಡ್ಯೂಕ್ ಮೇಲೆ ಬಂದಿಲ್ಲ. ಬನ್ನಿ ಬನ್ನಿ. ಆ್ಯಕ್ಚುಲಿ ಇದು ನನ್ನ ಸ್ಕೂಟ್ರು, ಊರಲ್ಲಿರುತ್ತೆ, ಇಲ್ಲಿ ಬಂದಾಗ ಯೂಸ್ ಮಾಡ್ತೀನಿ. ಅಲ್ಲಿ ಹೋದಾಗ ಡ್ಯೂಕ್ ಇರುತ್ತೆ. ಹಾಗೆ ನಂದು ಇನ್ನೊಂದು ಬೈಕು ಕೂಡ ಇದೆ ಇಲ್ಲಿ, ಬಟ್ ಆ ಬೈಕ್ ತರೋಕ್ಕಾಗಿಲ್ಲ ಇಂತಂದೆ. ಬನ್ನಿ ಹೋಗೋಣ. ಇದೆ ನೋಡಿ ನಮ್ಮ ಊರು. ಊರಲ್ಲಿ ಆ ಬ್ರಿಡ್ಜು ಏನು ಇದೆ ಅಲ್ಲ, ಅಲ್ಲಿಂದ ನೀವು ಒಂದು ಟರ್ನ್ ತೊಗೊಂಡ್ರೆ
ಬಾರು.
ಹಾಗೆ ಸ್ಟ್ರೈಟ್ ಬರಬೇಕು. ಅಲ್ಲಿ ಬಂದಮೇಲೆ ಒಂದು ರೈಟಿಗೆ ಒಂದು ರೋಡ್ ಹೋಗುತ್ತೆ ಚಿಕ್ಕದು, ಆ ರೋಡೆಲ್ಲ ಲೆಫ್ಟಿಗೆ ಟರ್ನ್ ತೊಗೋಬೇಕು. ತೊಗೊಂಡಾದ್ಮೇಲೆ ಇದೇ ರೋಡು ಹೋಗುತ್ತೆ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ನಮ್ಮೂರ ಕಡೆ ಎಲ್ಲ ಒಂಚೂರು ಈ ಥರ ಗಲೀಜ್ ರಸ್ತೆ.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಹಳ್ಳಿಗಳೆಲ್ಲ ಯಾವಾಗ ಉದ್ಧಾರ ಆಗುತ್ತೋ ಏನೋ ಗೊತ್ತಿಲ್ಲ.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ನಮ್ಮ ಇಂಡಿಯನ್ ಗೌರ್ಮೆಂಟ್ ಚೇಂಜ್ ಆಗೋವರೆಗೂ ಇದು ಯಾವುದೂ ಆಗಲ್ಲ. ತೋರಿಸ್ತಾ ಇರೋದು. ಓ, ಮಳೆ ಬೇರೆ ಬಂತು. ನಿನ್ನೆ ಹಬ್ಬ ಮುಗಿದ ತಕ್ಷಣ ಮಳೆ ಸ್ಟಾರ್ಟ್ ಆಯಿತು. ನಿನ್ನೆ ರಾತ್ರಿ ಫುಲ್ ಮಳೆ ಇತ್ತು, ಈಗಲೂ ಕೂಡ ಮಳೆ ಬರ್ತಾ ಇದೆ. ನೋಡೋಣ, ಒಂದು ಐದು ನಿಮಿಷ ಬಂದು ಹೋಗುತ್ತೆ ಅನ್ಕೋತೀನಿ. ಬಿಸಿಲಿದೆ, ಅಷ್ಟೊಂದು ಮಳೆ ಇಲ್ಲ. ಸೊ ಬನ್ನಿ ನೋಡೋಣ ಹೇಗಿರುತ್ತೆ ಅಂತ. ಇದೇನು ಕಾಣಿಸ್ತಾ ಇದೆ, ಇದು ನಮ್ಮೂರಿನ ಕೆರೆ. ಈ ಕಡೆಗೊಂದು ಕೆರೆ, ಆ ಕಡೆಗೊಂದು ಕೆರೆ ಇದೆ. ಅಲ್ಲಿ ಮರ ಕಾಣಿಸ್ತಿದವಲ್ಲ, ಆ ಮರದ ಹತ್ರ ಒಂದು ರೋಡ್ ಇದೆ. ಆ ಕೆರೆ ಮತ್ತು ಈ ಕೆರೆ ಮಧ್ಯಕ್ಕೆ ಅಲ್ಲೊಂದು ರೋಡ್ ಇದೆ. ಆ ರೋಡ್ ಮೇಲೆ ಬಂದರೆ ಇಲ್ಲೊಂದು ದೇವಸ್ಥಾನ ಕಾಣಿಸ್ತಿದೆಯಲ್ಲ, ನಮ್ಮೂರಿಂದು ಫೇಮಸ್ ದೇವಸ್ಥಾನ ಅದು, ಸಿದ್ಧಲಿಂಗೇಶ್ವರ ಟೆಂಪಲ್ ಅಂತ. ನಮ್ಮೂರಲ್ಲಿ ಯಾವುದಾದ್ರೂ ಮದುವೆ ಗಿದ್ವೆ ಆದರೆ, ಏನಾದರೂ ಫಂಕ್ಷನ್ಗಳಾದರೆ, ಜಾತ್ರೆ ಗೀತ್ರೆ ಆದರೆ ಎಲ್ಲನೂ ಇಲ್ಲೇ ನಡೆಯೋದು. ಸೊ ಅಲ್ಲಿ ಕಲ್ಯಾಣ ಮಂಟಪನೂ ಕೂಡ ಇದೆ ಒಂದು. ನೋಡೋಣ, ಇದು ಮುಗಿದ ಮೇಲೆ ಅದನ್ನು ಏನಾದ್ರು ತೋರ್ಸೋಕೆ ಟ್ರೈ ಮಾಡ್ತೀನಿ ಟೈಮ್ ಸಿಕ್ಕರೆ. ಬನ್ನಿ ಹೋಗೋಣ. ಇದು ಹಳೆ ಕಾಲದ್ದು ಟೆಂಪಲ್ ಇದು. ಇಲ್ಲೇ ಹಿಂದ್ಗಡೆ, ಅದ್ರ ಹಿಂದ್ಗಡೆ ಮುಸ್ಲಿಮ್ಸ್ದು ಒಂದು ಕಬರಸ್ಥಾನ್, ಕಬರಸ್ಥಾನ್ ಅಂತ ಏನು ಹೇಳ್ತಾರಲ್ಲ, ಅದೇ ಕಬರಸ್ಥಾನ್ ಇದೆ ಇಲ್ಲಿ. ಇಲ್ಲೊಂದು ಬಾವಿ ಇದೆ ನೋಡ್ರಿ, ಹಳೆ ಕಾಲದ್ದು. ಸೊ ಎಲ್ಲ ಮುಚ್ಚೋಗ್ಬಿಟ್ಟಿದ್ದಾವೆ. ಅಲ್ಲಿ ಹೇಳಿದ್ನಲ್ಲ ದೇವಸ್ಥಾನ ಇದೆ ಅಂತ, ದೇವಸ್ಥಾನದ ಹತ್ರನೂ ಹಳೆ ಕಾಲದ್ದು ಇದು ಎಲ್ಲ ಶಿಲ್ಪಗಳೆಲ್ಲ ಇದ್ದಾವೆ. ದೇವಸ್ಥಾನ ಕೂಡ ಹಳೆ ಶೈಲಿಯಲ್ಲೇ ಇದೆ, ಚಾಲುಕ್ಯರ ಕಾಲದ್ದು. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ ಆ ದೇವಸ್ಥಾನದ್ದು ಜಕನಾಚಾರಿಯವರು, ನಿಮಗೆಲ್ಲ ಗೊತ್ತಿರ್ತಾರೆ ಜಕಣಾಚಾರಿ. ಸೊ ಅವರು ಕಟ್ಟಿರೋಂಥ ಒಂದು ದೇವಸ್ಥಾನಗಳವು. ಸಾಧ್ಯ ಆದರೆ ಟ್ರೈ ಮಾಡಿ ತೋರಿಸ್ತೀನಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಇದೆ ಫ್ರೆಂಡ್ಸ್, ನಾವು ಅಲ್ಲಿ ದೂರದಿಂದ ತೋರಿಸ್ತಾ ಇದ್ವಲ್ಲ, ಅದೇ ಒಂದು ಬೆಟ್ಟ ಇದು. ಬೆಟ್ಟದ ಮೇಲೆ ಆಂಜನೇಯ ದೇವಸ್ಥಾನ ಇದು. ಸೊ ಮೇಲೆ ಯಾರೂ ಇಲ್ಲ, ಒಬ್ಬರೇ ಒಬ್ರು ಇದ್ದಾರೆ. ನೋಡೋಣ ಮೇಲೆ ಹೋಗಿ ಹೇಗಿರುತ್ತೆ ಅಂತ. ವ್ಯೂ ಅಂತೂ ತುಂಬ ಸಖತ್ತಾಗಿರುತ್ತೆ. ಡ್ರೋನ್ಗಿನ್ ತಂದಿದ್ದೀವಿ, ಒಂದ್ಸರಿ ಫ್ಲೈನೂ ಮಾಡ್ತೀವಿ. ಮಳೆ ಏನೇನು ಮಾಡುತ್ತೋ ಗೊತ್ತಿಲ್ಲ, ಆಲ್ರೆಡಿ ಸ್ಟಾರ್ಟ್ ಆಗಿದೆ ಮಳೆ. ನೋಡೋಣ, ಟ್ರೈ ಮಾಡೋಣ, ಬನ್ನಿ ಹೋಗೋಣ ಈಗ.
A few minutes later.
Hi guys, ಇವರೇ ನೋಡಿ ನಮ್ಮ ಫ್ರೆಂಡ್ಸು. ಆವಾಗಲೇ ಇವನ್ನ ತೋರಿಸ್ಲಿಲ್ಲ ನಿಮಗೆ, ಮುಂದೆ ಬಾರೋ.
ಹಾಯ್.
ಇವನು ನನ್ನ ಗಾಡಿ ಹಿಂದ್ಗಡೆ ಕೂತ್ಕೊಂಡಿದ್ದ, ಅದಕ್ಕೆ ಕಾಣಿಸ್ಲಿಲ್ಲ ಅವನು. ಇವರಿಬ್ರು ಬೈಕ್ ಮೇಲೆ ಅವಾಗ ಇದ್ರಲ್ಲ ಅವರೇ ಇವರು. ಸೊ ಇಲ್ಲಿ ಬಂದ ತಕ್ಷಣ ಒಂದು ದೊಡ್ಡ ಮಳೆ ಸ್ಟಾರ್ಟ್ ಆಯಿತು. ಇಷ್ಟೊತ್ತು ಈ ಮರದ ಪಕ್ಕ ನಿಂತ್ಕೊಂಡು ಇದು ಮಾಡಿದ್ವಿ ನಾವು, ಎಲ್ಲ ಇದು ಮಾಡಿ ಎಕ್ಸ್ಪ್ಲೋರ್ ಮಾಡಿದ್ವಿ ಇಷ್ಟೊತ್ತು. ಸೊ ಈ ಮರಕ್ಕೊಂದು thanks. ಹಾಗೆ ನಮ್ಮ ಗಾಡಿಗಳಲ್ಲಿ ನಿಂತಿದ್ದಾವೆ. ಸೊ ಮೇಲ್ಗಡೆಗೆ ಏನು ಕಾಣಿಸ್ತಾ ಇದೆ ನಿಮಗೆ, ಇದೇ ಬೆಟ್ಟ. ಇಲ್ಲಿ ಸ್ಟೆಪ್ಸ್ ಇದ್ದಾವೆ, ಈಗ ಸ್ಟೆಪ್ಸ್ ಹತ್ಕೊಂಡು ಮೇಲೆ ಎಕ್ಸ್ಪ್ಲೋರ್ ಮಾಡ್ಬೇಕು ನಾವೀಗ. ಸೊ ಹೊರಡೋಣ, ನೋಡೋಣ. ಮೇಲೆ ಸ್ಟೆಪ್ ಮೇಲೆ ಹೋಗ್ತಾ ಹೋಗ್ತಾ ವಿಡಿಯೋ ಮಾಡ್ತೀವಿ, ಯಾವ ಥರ ವ್ಯೂ ಇರುತ್ತೆ ಅಂತಲೂ ತೋರಿಸ್ತೀವಿ. ನೋಡಿ, ನೀವೇ ಎಂಜಾಯ್ ಮಾಡಿ.
ಚಪ್ಪಲಿಗಳನ್ನ ಇಲ್ಲೇ ಬಿಟ್ಟು ಹೋಗ್ತಾ ಇದ್ದೀವಿ, ಬರ್ರಿ ಹೋಗೋಣ.
ಹ್ಞೂ ನಡ್ರಿ.
ಸೊ ಇಲ್ಲೇನು ಕಾಣಿಸ್ತಾ ಇದೆ, ಮೇಲೆ ಹತ್ತಬೇಕು. ತುಂಬ ಖುಷಿ ಆಗ್ತಾ ಇದೆ, ಭಾಳ ದಿನಗಳ ನಂತರ ನಮ್ಮ ಹುಡುಗರು ಸಿಕ್ಕರು. ಇಷ್ಟು ದಿನ ನಾನು ಶಿವಮೊಗ್ಗದಲ್ಲಿ ಒಬ್ಬನೇ ತಿರುಗ್ತಿದ್ದೆ, ಒಬ್ಬನೇ ಓಡಾಡ್ತಿದ್ದೆ, ಭಾಳ ಬೇಜಾರಾಗ್ತಾ ಇತ್ತು. ಸೊ ಇವತ್ತು ಹುಡುಗರೆಲ್ಲ ಸಿಕ್ಕಿದ್ದಾರೆ, ತುಂಬ ಖುಷಿ ಆಗ್ತಾ ಇದೆ. ಈ ಏನು ಸ್ಟೆಪ್ಸ್ ಎಲ್ಲ ಏನಿದಾವೆ, ಈ ಸ್ಟೆಪ್ಸಿಗೆ ವೈಟ್ ಕಲರು ಪೇಂಟ್ ಮಾಡಿದ್ದಾರೆ. ಏನಕ್ಕೆ ಇದನ್ನು ಮಾಡ್ತಾರೆ ಅಂತಂದರೆ, ವರ್ಷಕ್ಕೊಂದ್ಸರಿ ದೀಪಾವಳಿಗೆ ಅಥವಾ ದಸರಾಗೆ ಎಲ್ಲ ಕ್ಲೀನ್ ಮಾಡಿ ಇದನ್ನು ಪೇಂಟ್ ಮಾಡ್ತಾರೆ. ಹಾಗೆ ದೂರದಿಂದ ನೋಡಿದರೆ ವೈಟ್ ಕಲರಾಗಿ ಚೆನ್ನಾಗಿ ಕಾಣಿಸ್ತವೆ, ಅದು ಒಂದು ಪ್ಲಸ್ ಪಾಯಿಂಟು. ಹಾಗೆ ನೋಡ್ರಿ, ಆಗಲೇ ದಮ್ಮತ್ತು ನಮಗೆ ಸ್ಟಾರ್ಟ್ ಆಯ್ತು ಈಗ. ಇನ್ನೂ ಇನ್ನೂ ಸಿಕ್ಕಾಪಟ್ಟೆ ಮೆಟ್ಲಿದ್ದಾವೆ,
ಬ್ಯಾಕ್ ಸೈಡ್ ಊರಿಂದ
ಮೆಟ್ಲುಗಳು ಸಣ್ಣ ಸಣ್ಣ ಮೆಟ್ಲಿದ್ದಾವೆ. ಸೊ ವ್ಯೂ ನೋಡಿ ಯಾವ ಥರ ಇದೆ. ಅವಾಗಲೇ ತೋರಿಸಿದ್ನಲ್ಲ, ಅದೇ ಕೆರೆ ಇದು. ಫುಲ್ಲು ಮಳೆ ಆಗಿ ಒಂಥರ ಹಸಿರು ಹಸಿರು ಕಾಣಿಸ್ತಾ ಇದೆ. ಇದೇ ನಮ್ಮೂರು. ಇನ್ನೂ ಬನ್ನಿ, ಮೇಲ್ಗಡೆಯಿಂದ ತೋರಿಸ್ತೀನಿ, ಇನ್ನೂ ಚೆನ್ನಾಗಿರುತ್ತೆ ನೋಡೋಕ್ಕೆ. ಬಂದರು ನಮ್ಮ ಹುಡುಗನ ನಿಂತು ಬಿಟ್ಟಿದ್ರ.
ಬರ್ತಾ ಇದೀವಣ್ಣ.
ಅಲ್ಲಿಂದ ಇಲ್ಲಿ ಬಂದ ತಕ್ಷಣ ಎಲ್ಲರಿಗೂ ಸುಸ್ತಾಗಿರುತ್ತೆ. ಸೊ ಇಲ್ಲೊಂದು ಸ್ವಲ್ಪ ಕುತ್ಕೋತಾರೆ ಎಲ್ಲರೂ, ನಾವು ಕುತ್ಕೊಳ್ಳೋಣ ಬನ್ನಿ.
Cameraman team.
ಓ ತುಂಬ ಖುಷಿ ಆಗ್ತಾ ಇದೆ ನನಗೆ. ಆಫ್ಟರ್ ಲಾಂಗ್ ಟೈಮ್ನ ಇಲ್ಲಿ ಬಂದಿದ್ದೀನಿ. ಮುಂಚೆ ಎಲ್ಲ ಭಾಳ ಬರ್ತಿದ್ವಿ ನಾವಿಲ್ಲಿ, ಬಟ್ ಇತ್ತೀಚೆಗೆ ಕೆಲಸ ಅದು ಇದು, ಆ ಪ್ರೆಷರ್ ಈ ಪ್ರೆಷರ್, ಅಲ್ಲಿ ಇಲ್ಲಿ ಅಂತ ಸಾವಿರ ಕಮಿಟ್ಮೆಂಟ್ಗಳಿರ್ತವೆ. ಆ ಕಮ್ ಮದುವೆ ಆದಮೇಲಂತೂ ಮುಗಿದೋಯ್ತು.
ಮದುವೆ ಆದ್ಮೇಲೆ ಮತ್ತೆ ಕಮಿಟ್ಮೆಂಟ್ ಹೆಚ್ಚಾಗಿ
ನಾನು ಫುಲ್ಲು ಲಾಕ್ ಆಗ್ಬಿಟ್ಟಿದ್ದೀನಿ ಶಿವಮೊಗ್ಗದಲ್ಲಿ. ಅಲ್ಲಂತೂ ಎಲ್ಲೂ ಹೋಗಂಗಿಲ್ಲ, ಏನಿಲ್ಲ.
ಹೊರಗೆ ಬರಕ್
ಹೋಗ್ಬೇಕು ಲಾಗ್ ಮಾಡೋಕೆ ಹೊರಗಡೆಗೆ, ಬಿಟ್ಟರೆ ಮನೇಲೆ ಮನೇಲೆ ಮನೇಲೆ. ಸೊ ಇಲ್ಲಿ ಬಂದ ಫ್ರೆಂಡ್ಸ್ ಸಿಗ್ತಾರೆ ಈ ಥರ. ತುಂಬ ಇದಾಗ್ತಿದೆ ನನಗೆ. ಸೊ ಸೊ ಹಂಗಾಗಿ ಇಲ್ಲಿ ಬಂದಾಗ ಒಂದು ಸ್ವಲ್ಪ ಖುಷಿ ಆಗುತ್ತೆ ನನಗೆ.
ಆಫ್ಟರ್ ಲಾಂಗ್ ಟೈಮ್.
ಇನ್ನೂ ಬೇಜಾನ್ ಜನ ಇದ್ದಾರೆ ಫ್ರೆಂಡ್ಸು, ಬಟ್ ಅವರೆಲ್ಲ ಅವ್ರವ್ರ ಕೆಲ್ಸದ ಮೇಲೆ ಹೋಗ್ಯಾರೆ. ಇವರು ಒಂದು ಫೋನ್ ಮಾಡಿದ ತಕ್ಷಣ ಬಂದರು, ಅದೊಂದು thanks ನಿಮಗೆಲ್ಲರಿಗೂ. ಬಂದರು ಅಂದ ತಕ್ಷಣ ಬಂದರು. ಇರಿ, ಆ ಕಡೆ ವ್ಯೂ ಹೆಂಗಿದೆ ತೋರಿಸ್ತೀನಿ.
ಸೊ ದೊಡ್ಡ ಬಂಡೆ ಇದೆ ಇಲ್ಲಿ. ಈ ಬಂಡೆ ಹತ್ರ ಕುತ್ಕೊಂಡಿದ್ದೀವಿ ನಾವು. ಆ ಕಡೆ ಒಂದು ಬಂಡೆ, ಈ ಕಡೆ ಒಂದು ಬಂಡೆ, ಮಧ್ಯಕ್ಕಿದ್ದೀವಿ ನಾವು. ಸೊ ಒಂಥರ ಗುಹೆ, ಗುಹೆ ಒಳಗಿಂದ ಹೋಗ್ಬೇಕು ನಾವೀಗ ಮೇಲೆ. ಸೊ ವ್ಯೂ ನೋಡಿ ಫ್ರೆಂಡ್ಸ್, ಯಾವ ಥರ ಕಾಣಿಸ್ತಾ ಇದೆ ಮೇಲೆ. ಸಖತ್ತಾಗಿರೋ ಸ್ಕೈ, ಆ ಕಡೆ ಕೆರೆ, ಬೆಟ್ಟದ ಮೇಲಿಂದ ನಾವು, ಆ ಕಡೆ ಈ ಕಡೆ ಬೆಟ್ಟ, ಫುಲ್ ಆ ಕಡೆಗೆಲ್ಲ ಗ್ರೀನು. ಸೊ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ವಲ್ಲ, ಸಖತ್ತಾಗಿದೆ ಫ್ರೆಂಡ್ಸ್. ಇನ್ನೂ ಮೇಲ್ಗಡೆಯಿಂದ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಸೊ ಅಲ್ಲಿ ಮೇಲೆ ಹೋಗ್ತೀವಿ ಈಗ, ಮೇಲೆ ಹೋಗಿ ಇನ್ನೂ ವಿಡಿಯೋ ಮಾಡಿ ತೋರಿಸ್ತೀವಿ ನಿಮಗೆ, ನೋಡಿ ನೀವೇ. ಬನ್ನಿ ಹೋಗೋಣ.
ನನ್ನ ಬೈಕ್ ಇದ್ದಂಗೆ ಇದ್ದಂಗೆ ಆಗ್ತದೆ.
ನಿನ್ನ ಬೈಕಿಗೆ ಹೆಂಗೆ ಪೆಟ್ರೋಲ್ ಹಾಕ್ತೀವಿ ಹಂಗೆ ಇದಕ್ಕೂ.
ಅದು ಚಲೋ ಮಾಡೋಕಿನ ಮೊದಲು ಒಂದು ಕಪ್ ಹೆಂಗೆ ಅದಕ್ಕೆ ಚಲೋ ಮಾಡಿ ಆದ್ಮ್ಯಾಗ
ಯಾವ್ದದ ಗಾಡಿ? ರಾಯಲ್ ಎನ್ಫೀಲ್ಡ್,
ಬ್ಯಾಟ್ರಿ ಇಷ್ಟಕ್ಕೆ ಆಗಲೇ ಅರ್ಧ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಬ್ಯಾಟ್ರಿ ಖಾಲಿ ಆಯಿತು. ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ. ಅದಕ್ಕೆ ನಮ್ಮ ಹುಡುಗ ಏನಂದ ಗೊತ್ತಾ, ನನ್ನ ಗಾಡಿ ತರೋಣ ಇದು ಹಾಕಿದ ತಕ್ಷಣ ಸ್ಟಾರ್ಟ್ ಆಗ್ಬಿಡುತ್ತೆ ಕೌಂಟು ಅಂದ.
Royal Enfield
royal Enfield ಅಣ್ಣಂದು ಅಣ್ಣನ ಗಾಡಿ.
machine, ಒಳ್ಳೆ ಮಸೀನ್ ಐತಿ ನೋಡು.
ಸೊ ಮೇಲ್ಗಡೆ ಬಂದ್ವಿ. ಅಲ್ಲಿ ಮಧ್ಯ ಸ್ವಲ್ಪ ವಿಡಿಯೋ ಮಾಡಿಲ್ಲ, ಲೆಂತ್ ಆಗುತ್ತೆ ಅಂತ. ಸೊ ಬನ್ನಿ ಹೋಗೋಣ. ನಮ್ಮೂರಲ್ಲೇ ಈ ಥರ ಒಂದು ಸ್ವರ್ಗ ಇದೆ ಅಂದರೆ ನಮಗೆ ನಂಬೋಕ್ಕಾಗಲ್ಲ. ಸೊ ಅಷ್ಟೊಂದು ಖುಷಿ ಆಗುತ್ತೆ. ನಿಮಗೆ ಕಾಣಿಸ್ತಾ ಇರ್ಬೋದು ಹಿಂದ್ಗಡೆ ಎಷ್ಟು ಚೆನ್ನಾಗಿದೆ ವ್ಯೂ ಅಂತ. ಬಂದ್ವಿ ಈಗ ನಾವು ಬೆಟ್ಟದ ಮೇಲೆ. ಸೊ ಫಸ್ಟು ನಮ್ಮ ಆಂಜನೇಯನ ತೋರಿಸ್ಬಿಡ್ತೀವಿ. ಸೊ ಇದಾದಮೇಲೆ ಈ ಕಡೆಗೆ ವ್ಯೂ ನೋಡಿ. ಒಂದು ನಿಮಿಷ ಕ್ಯಾಮ್ರಾ ಉಲ್ಟಾ ಮಾಡ್ತೀನಿ. ಸೊ ಇಲ್ಲಿ ನೋಡಿ ಗಾಯ್ಸ್,
ಇಷ್ಟ ಇಷ್ಟ ಇದು ಆಲ್ಮೋಸ್ಟ್ ಈ ಕಾಲು ಮುಂದಕ್ಕಾಗಿ ಈ ಹಿಂಗೆ ಹೊಡೆದಂಗಾಗಿ ಒಂದು ಸ್ವಲ್ಪ ಇತ್ತ ಹೊಡೆದಂಗೆ ಅಂತ. ಹಾಂ,
ಭಾಳ
ಇಲ್ಲ, ರಾತ್ರಿ ಅದೇ ನಾವು ನಿಂದ್ರಬೇಕಂತ ಟ್ರೈ ಮಾಡಿ ಟ್ರೈ ಆಗಿಲ್ಲ.
ಇದೇ ಬೆಟ್ಟ ಗಾಯ್ಸ್. ಅಲ್ಲಿ ಕೆರೆ ಇತ್ತಲ್ಲ, ಕೆರೆ ಪಕ್ಕ ಬಂದ್ವಲ್ಲ ಆವಾಗಲೇ, ಅದೇ ರೋಡ್ ಇದು.
ಲಂಕ ಪುಗ್ಗಕ ಗುದ್ದಾಡಕ
ಇಲ್ಲಿ ಕೆಳಗಡೆ ವೈಟ್ ವೈಟ್ ಏನು ಕಾಣಿಸ್ತಾ ಇದೆ ಅದೇ ಸ್ಟೆಪ್ಸು, ಅಲ್ಲಿಂದನೇ ಬಂದಿದ್ದು ನಾವೀಗ. ಇಲ್ಲಿ ನಮ್ಮ ಹುಡುಗರು ದೇವ್ರ ದರ್ಶನ ತಗೊತಾ ಇದ್ದಾರೆ.
ಬೆಟ್ಟದ ಮೇಲಿದೆ ದೇವಸ್ಥಾನ ಇದು. ಸೊ ಈ ದೇವಸ್ಥಾನದ ಬಗ್ಗೆ ಒಂದು ಪ್ರತೀತಿ ಇದೆ. ನನಗೆ ಊರೊಳಗೆ ಒಂದಷ್ಟು ಜನ ಹಿರಿಯರು ಹೇಳಿದ್ದು ಏನು ಅಂತಂದರೆ, ತುಂಬ ವರ್ಷದ ಹಿಂದೆ ಈ ದೇವಸ್ಥಾನಕ್ಕೆ ಗುಡಿ ಕಟ್ಟಬೇಕು ಅಂತ ಜನ ಎಲ್ಲ ಮಾತಾಡಿಕೊಂಡು ಗುಡಿ ಕಟ್ಟೋಕ್ಕೆ ಅಂತ ಬಂದಾಗ ದೇವರು ಪ್ರತ್ಯಕ್ಷ ಆಗಿ ಪೂಜಾರಿ ಮುಂದೆ ಹೇಳಿದ್ನಂತೆ, ಒಂದೇ ದಿನದಲ್ಲಿ ಏಳು ಊರಿನ ಕೆರೆ ನೀರು, ಏಳು ಊರಿನ ಕಲ್ಲು, ಸೊ ಆ ಥರದ ದೇವಸ್ಥಾನ ಕಟ್ಟೋಕ್ಕೆ ಏನೇನು ಬೇಕು ಎಲ್ಲವನ್ನು ಕೂಡ ಒಂದೇ ದಿನದಲ್ಲಿ ಏಳೇಳು ಊರಿಂದ ತಂದು ಈ ದೇವಸ್ಥಾನನ ನಿರ್ಮಿಸಿದರೆ ದೇವಸ್ಥಾನ ನಿಂತ್ಕೊಳ್ಳುತ್ತೆ, ಇಲ್ಲ ಅಂದರೆ ಕಟ್ಟಿರೋ ದೇವಸ್ಥಾನ ಹಾಗೆ ಲ್ಯಾಪ್ಸ್ ಆಗುತ್ತೆ ಅಂತ ಆ ದೇವ್ರು ಹೇಳಿದ್ನಂತೆ. ಸೊ ಜನ ಎಲ್ಲ ಹೇಳ್ತಾರೆ ಈ ಥರ. ಸೊ ಅದಾದಮೇಲೆ ಎಷ್ಟೋ ಸರಿ ದೇವಸ್ಥಾನ ಕಟ್ಟೋಕ್ಕೆ ಟ್ರೈ ಮಾಡಿದ್ದಾರೆ. ಸೊ ಅದು ವರ್ಕೌಟ್ ಆಗಿಲ್ಲ, ಯಾಕಂದರೆ ಒಂದೇ ದಿನದಲ್ಲಿ ಇಷ್ಟೆಲ್ಲ ಮಾಡೋಕ್ಕೆ ಸಾಧ್ಯ ಇಲ್ವಲ್ಲ. ಸೊ ಹಾಗಾಗಿ ಈ ದೇವರು ಇನ್ನೂ ಇಷ್ಟು ದಿನ ಆದರೂ ಕೂಡ ಓಪನ್ ಬಿಸಿಲಲ್ಲೇ ನಿಂತ್ಕೊಂಡಿದ್ದಾನೆ. ಫ್ಯೂಚರಲ್ಲಿ ಇವನಿಗೆ ದೇವಸ್ಥಾನ ಕಟ್ಸೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಸದ್ಯಕ್ಕಂತೂ ಆಂಜನೇಯ ದೇವರು ಬಿಸಿಲಲ್ಲೇ ನಿಂತ್ಕೊಂಡಿದ್ದಾನೆ, ಬಿಸಿಲು ಗಾಳಿ ಮಳೆ ಅಂದೆ. ಸೊ ನೋಡಿದ್ರಲ್ಲ ಗಾಯ್ಸ್ ನೋಡಿದ್ರಲ್ಲ ಗಾಯ್ಸ್ ಯಾವ ಥರ ಒಂದು ಸಖತ್ತಾಗಿದೆ ವ್ಯೂ ಅಂತ. ಸೊ ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ ಇದನ್ನೆಲ್ಲ. ಸೊ ಮತ್ತೆ ಮಳೆ ಶುರು ಆಯಿತು. ಈ ಕಡೆ ಬೆಟ್ಟ ಇದು ಫುಲ್ಲು. ಈ ಬೆಟ್ಟ ಕ್ರಾಸ್ ಮಾಡ್ಕೊಂಡು ಆ ಕಡೆ ಹೋದರೆ ಗುಳೇದ ಗುಡ್ಡ ಬಾದಾಮಿ ಅಂತ ನೀವೇನು ಊರ ಕಡೆ ಹೆಸರು ಕೇಳಿರ್ತೀರ, ಆ ಊರಿಗೆ ಹೋಗೋಕ್ಕೆ ದಾರಿ ಇದೆ ಇಲ್ಲಿ ಬೆಟ್ಟದಲ್ಲಿ, ಬಟ್ ಯಾರೂ ಅಲ್ಲಿ ಓಡಾಡಲ್ಲ.
ಭಾಳ ಕೆಲಸ ಯಾರು ಮಾಡ್ಬೇಕಂತ ಎಷ್ಟು ಜನ ಅದಾರ ಅವ್ರು? ಹ್ಮ್ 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 ಹ್ಮ್
ಹಾಯ್ ಗೈಸ್, ಮುಗಿಸ್ಕೊಂಡು ಎಲ್ಲ ನಿಮ್ಗೆ ವ್ಯೂ ಎಲ್ಲ ತೋರಿಸಿದ್ವಿ. ಸೊ ಈಗ ಸ್ಟೆಪ್ ಇಳಿದು ವಾಪಸ್ ಹೋಗ್ತಾ ಇದ್ದೀವಿ. ಸೊ ಫೈನಲಿ ಎಲ್ಲ ಮುಗಿಸ್ಕೊಂಡು ಮೇಲಿಂದ ಕೆಳಗಡೆ ಬಂದ್ವಿ. ಎಲ್ಲ ಇಲ್ಲಿ ಕೂತ್ಕೊಂಡಿದ್ದಾರೆ, ಕೆಳಗೆ ಇಳಿದು ಸುಸ್ತಾಗಿ. ಹಾಂ, ಯಾಕಪ್ಪ ಖುಷಿ ಆಯ್ತಾ?
ಹಾ, ತುಂಬಾ ಖುಷಿ ಆದ್ ಬೈ.
ನಮಗೆ ಆಫ್ಟರ್ ಲಾಂಗ್ ಟೈಮ್ ಇಲ್ಲಿ ಬಂದಿದ್ವಲ್ಲ, ತುಂಬ ದಿನಗಳಿಂದ ಬೇಜಾರಾಗ್ತಾ ಇತ್ತು. ಸೊ ಇಲ್ಲಿ ಬಂದಿದ್ದಕ್ಕೆ ಒಂದು ಒಳ್ಳೆ ಖುಷಿ ಅನ್ನಿಸ್ತು ನಮಗೆ. ಸೊ ಇವರು ಕೂಡ ಅದನ್ನೇ ಇಷ್ಟೊತ್ತು ಮಾತಾಡ್ತಾಯಿದ್ರು. ಸೊ ಮೇಲಿಂದ ಬರೋದನ್ನು ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಬ್ಯಾಟ್ರಿ ಖಾಲಿ ಆಯಿತು. ಸೊ ಇನ್ನೊಂದು ಬ್ಯಾಟ್ರಿ ಚೇಂಜ್ ಮಾಡೋಣ ಅಂತಂದರೆ ಇವರಿಬ್ಬರು ಆಲ್ರೆಡಿ ಇಲ್ಲಿ ಬಂದು ಕೂತ್ಕೊಂಡಿದ್ರು, ಬ್ಯಾಟ್ರಿ ಅವ್ರ ಬ್ಯಾಗ್ ಬ್ಯಾಗಲ್ಲಿತ್ತು. ಸೊ ಅದಕ್ಕೆ ಮಾಡೋಕ್ಕಾಗಲಿಲ್ಲ.
ದೊಡ್ಡ ಬ್ಯಾಟ್ರಿ ನೋಡಿ.
ಪರವಾಗಿಲ್ಲ, ವಿಡಿಯೋನೂ ಲೆಂತ್ ಆಗುತ್ತೆ,
ಅರ್ಥ ಆಯಿತು ಅನಿಸುತ್ತೆ.
ಇಷ್ಟಕ್ಕೆ ಮಾಡಿದ್ದು ಒಳ್ಳೇದಾಯಿತು ಅನ್ಕೋತೀನಿ. ಸೊ ಹಾಗೆ ಮತ್ತೊಂದು ಲಾಗಲ್ಲಿ ನಮ್ಮ ನಾವು ನಿಮಗೆ ಸಿಗ್ತೇವೆ. ಹ್ಯಾಪಿ ದೀಪಾವಳಿ ಗಾಯ್ಸ್, ಬಿಲೇಟೆಡ್ ವಿಶಸ್ಸನ್ನು ಹೇಳ್ತಾ ಹಾಗೆ ನಾವು ಈ ಒಂದು ವಿಡಿಯೋಗೆ ಎಂಡನ್ನು ಹೇಳ್ತಿದ್ದೇವೆ. So bye.
Okay friends, bye.
खत्म, bye bye, tata, good bye, गया.